Hi friends, good morning. ಇವಾಗೆಲ್ಲ ಸ್ನಾನ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತಿಕ್ಕಿ ಮಗನ ಬಾಕ್ಸಿಗೆ ಕಳಿಸಿದ್ದೀನಿ. ಇವಾಗ ದೇವ್ರ ಬೆಳಗ್ಗೆ ಪೂಜೆ ಮಾಡಬೇಕು. ಇವತ್ತು ಫಸ್ಟು ಆಷಾಢ ಶುಕ್ರವಾರ. ಸೊ ಹಾಗಾಗೆಲ್ಲ ಬೆಳಗ್ಗೆ ನಿನ್ನೆ ಹೂ ಬಳೆನೆಲ್ಲ ತರಿಸಿದ್ದೆ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತೇನೆ. ಕೆಲವೊಬ್ಬರು ಮನೆಯಲ್ಲೆಲ್ಲ ಮಂಗಳಗೌರಿ, ಶುಕ್ರಗೌರಿ ಆ ಥರ ಪೂಜೆ ಮಾಡ್ತಾರೆ. ನಾನೇನು ಆ ಥರ ಲಕ್ಷ್ಮಿ ಎಲ್ಲ ಕೂರಿಸಿ ಪೂಜೆ ಮಾಡಲ್ಲ, ಜಸ್ಟ್ ಮನೆ ಪೂಜೆ ಮಾಡ್ತೀನಿ. ನಮ್ಮ ಹೊಸ ಮನೆ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟಿಫನಿಗೆ ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇವಾಗ ಬೆಂಡೆಕಾಯಿ ಎಲ್ಲ ಹೆಚ್ಚಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅಕ್ಕಿ ರೊಟ್ಟಿಗೆಲ್ಲ ಕಾಯ್ದು ಕಲಸಿಟ್ಟಿದ್ದೀನಿ. ಎದ್ದ ತಕ್ಷಣ ಕಲಸಿಟ್ಟಿದ್ದೆ. ಅದು ಸ್ವಲ್ಪ ಹೊತ್ತು ನೆನೆದ್ರೆ ಚೆನ್ನಾಗಿ ರೊಟ್ಟಿ ಬರ್ತವೆ ಗರಿ ಗರಿಯಾಗಿ. ಅಕ್ಕಿ ರೊಟ್ಟಿ ಮತ್ತು ಪಲ್ಯ ಮಾಡಿಬಿಟ್ಟು ಮಕ್ಳಿಗೆ ಹಾಕ್ಕೊಟ್ಟೆ, ನೀವೇ ತಿನ್ನಿ ಅಂತ ಕಟ್ ಮಾಡಿಬಿಟ್ಟು. ಸೊ ಅವರೇ ತಿಂತಾಯಿದ್ದಾರೆ. ಟೈಮ್ ಆಗಿಬಿಡುತ್ತೆ, ಪೂಜೆ ಮಾಡ್ತಾಯಿದ್ದೀನಿ. ಮನೆ ಪೂಜೆ ಎಲ್ಲ ಮಾಡಿದೆ. ನಿನ್ನೆ ನಮ್ಮ ಅತ್ತೆನೇ ಪೂಜೆ ಮಾಡಿದರು. ಸೊ ಹಾಗಾಗಿ ವಿಡಿಯೋ ಶೂಟ್ ಮಾಡಲಿಲ್ಲ. ಇವತ್ತು ನಾನು ಸಿಂಪಲಾಗಿ ಹಂಗೆ ಹೂ ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಶನಿ ಮಹಾತ್ಮಗೆ ಹೋಗೋಣ ನಾನು ಅಂದ್ಕೊಂಡಿದ್ದೀನಿ. ಸ್ಕೂಲ್ ಬೇರೆ ರಜೆ ಇರುತ್ತೆ ಮಗಂದು. ಸೊ ಅಲ್ಲೇ ರಾಜಗೋಪಾಲ್ ನಗರದಲ್ಲಿದೆ ಅಂತೆ. ನಮ್ಮ ಯಜಮಾನ್ರು ಆ ಕಡೆ ಎಲ್ಲೋ ಕೆಲಸ ಇದೆ, ಹೋಗ್ತೀನಿ ಬಾ ಅಂದರು. ಸೊ ಅವ್ರ ಜೊತೆಗೆ ಹಂಗೆ ಡ್ರಾಪ್ ತೊಗೋತೀನಿ. ಆ ದೇವಸ್ಥಾನಕ್ಕೆ ಹೋಗಿದೆ, ಶನಿ ಮಹಾತ್ಮ ದೇವಸ್ಥಾನ ರಾಜಗೋಪಾಲ್ ನಗರದಲ್ಲಿರೋದು. ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ನಮಸ್ಕಾರ ಮಾಡಿ, ಇಲ್ಲೇ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲೇ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಮನೇಲಂತೂ ಇವ್ರನ್ನ ಹಿಡಿಯೋದು ತುಂಬ ಕಷ್ಟ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಸೊ ಅದಕ್ಕಾಗಿ ಸ್ಯಾಟರ್ಡೆ ಸಂಡೇ ಎಲ್ಲರೂ ಪ್ಲ್ಯಾನ್ ಮಾಡಿಬಿಡ್ತೀವಿ ನಾವು, ಜಾಸ್ತಿ ಮನೆಯಲ್ಲೇ ಇರಲ್ಲ. ಈ ದೇವಸ್ಥಾನ ಎಲ್ಲ ನಮಸ್ಕಾರ ಮಾಡಿಕೊಂಡು ಇವರು ಮಟ್ರಿಯಲ್ ತರೋದು ಇದೆ ಅಂತ ಹೋದರು. ಒಂದು 2 ಅವರ್ ಆಗುತ್ತೆ ಬರೋದು ಅಂದರು. 2 ಅವರ್ಸು ಪಾರ್ಕಲ್ಲೇ ಆಟ ಆಡಿಸ್ಬೇಕು.
ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಉಂಡಿಗೆಲ್ಲ ದುಡ್ಡು ಹಾಕಿ ಬಂದ್ವಿ. ಪ್ರಸಾದ ಇನ್ನೂ ರೆಡಿ ಆಗ್ತಾಯಿತ್ತು, ಮಧ್ಯಾಹ್ನ ಇರುತ್ತೆ ಅನಿಸುತ್ತೆ. ಸೊ ಪಾರ್ಕ್ ಹತ್ರನೇ ಇತ್ತು, ನಡ್ಕೊಂಬಂದ್ವಿ. ಇಲ್ಲೆಲ್ಲ ತುಂಬ ಸ್ಕೂಲ್ ಮಕ್ಕಳೆಲ್ಲ ಇದ್ದಾರೆ. ಇವತ್ತು ಸ್ಯಾಟರ್ಡೇ ಅಲ್ವಾ, ನಮ್ಮದು ಇಶು ಸ್ಕೂಲ್ ರಜೆ ಇರುತ್ತೆ, ಬಟ್ ಬೇರೆ ಮಕ್ಕಳ ಸ್ಕೂಲ್ ರಜೆ ಇರಲ್ಲ ಅನಿಸುತ್ತೆ. ತುಂಬ ಜನ ಸ್ಕೂಲ್ ಮಕ್ಕಳಿದ್ದರು, ಆಟ ಆಡ್ತಾಯಿದ್ರು. ಇದು park day time full open ಇರುತ್ತೆ. ನಾನು ಇನ್ನೊಂದು ರೆಗ್ಯುಲರ್ ಹೋಗ್ತಾ ಇರ್ತೀನಲ್ಲ ಡಿ ಗ್ರೂಪಲ್ಲಿರೋ ಪಾರ್ಕು, ಬೆಳಿಗ್ಗೆ 10 ಓ ಕ್ಲಾಕ್ ಕ್ಲೋಸ್ ಆಗಿಬಿಡುತ್ತೆ, ಮತ್ತು ಸಾಯಂಕಾಲ 5 ಓ ಕ್ಲಾಕ್ ಓಪನ್ ಆಗುತ್ತೆ, 7 ಓ ಕ್ಲಾಕ್ ಕ್ಲೋಸ್ ಆಗುತ್ತೆ. ಬಟ್ ಇದು ಆ ಥರ ಎಲ್ಲ ಫುಲ್ ಡೇ ಓಪನ್ ಇರುತ್ತೆ. ಇಲ್ಲಿ ತುಂಬಾ ಚೆನ್ನಾಗೂ ಇದೆ ಗಾರ್ಡನ್ಸ್ ಎಲ್ಲ. ನಮ್ದು ಇಶ್ಯೂ ಇಲ್ಲೇ ಹೋಗೋಣ ಇಲ್ಲೇ ಹೋಗೋಣ ಅಂತ ಇದ್ದ, ಸೊ ಹಾಗಾಗಿ ಇಲ್ಲೇ ಬಂದೆ. ಅವ್ರು ಎಷ್ಟೊತ್ತು ಆಡ್ತಾರೋ ಆಡಲಿ, ಒಂದು 2 ಅವರ್ ಟೈಮ್ ಇದೆ ಇವತ್ತು, ಹೊಟ್ಟೆ ಹಸಿಯೋ ತನಕ ಆಡಲಿ, ಆಮೇಲೆ ಇಲ್ಲೇ ಊಟ ಮಾಡ್ಕೊಂಡು ಹೋಗಬೇಕು. ಬಂದು ತುಂಬ ಹೊತ್ತಾಯಿತು, ಆಟ ಆಡಿ ಆಡಿ ಸಾಕಾಗೋಗಿತ್ತು. ವಾಟರ್ ಬಾಟಲ್ ಮತ್ತು ಬಿಸ್ಕೆಟ್ ಎಲ್ಲ ತಂದಿದ್ದೆ, ಸ್ವಲ್ಪ ತಿಂದರು. ಹಾಗೆ ಹೊರಗಡೆ ಬಂದೆ. ಒಂದು ಸ್ವಲ್ಪ ಹೊರಗಡೆ ಬಂದ ತಕ್ಷಣ ಎಳನೀರಿತ್ತು. ಎಳ್ನೀರು ಬೇಡ ಇತ್ತು ಅಂದರು, ಕಬ್ಬಿನ ಹಾಲು ಇತ್ತು, ಕಬ್ಬಿನ ಹಾಲು ಕುಡಿಸ್ದೆ ಇಬ್ಬರಿಗೂ. ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಅಂದರು ಯಜಮಾನ್ರು. ಸ್ವಲ್ಪ ಹೊತ್ತು ಕಬ್ಬಿನ ಹಾಲು ಕೂತು ಮತ್ತೆ ಪಾರ್ಕಲ್ಲಿ ಹೋಗಿ ಆಟ ಆಡೋಣ ಅಂತ. ಇಲ್ಲೇ ಎದುರುಗಡೆನೇ ಇದೆ ಪಾರ್ಕು. ಕಬ್ಬಿನಾಲೆಲ್ಲ ಕುಡಿದು ಸುಸ್ತಾಗಿತ್ತು, ಸ್ವಲ್ಪ ಹೊತ್ತು ಕೂತಿದ್ರು ಪಾರ್ಕಲ್ಲಿ ಹತ್ರ. ಹಾಗೆ ಹಸ್ಬೆಂಡು ಬಂದರು, ಪಿಕಪ್ ಮಾಡಿಕೊಂಡು ಡೈರೆಕ್ಟ್ ಹೋಟೆಲ್ಗೆ ಹೋದ್ವಿ. ಅಲ್ಲೇ ಪಕ್ಕದಲ್ಲೇ ಇದೆ ನಾಯ್ಡು ಹೋಟೆಲ್ ಅಂತ. ಇಲ್ಲಿ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾವು ಇಲ್ಲಿಂದ ಪಾರ್ಸೆಲ್ ತರಿಸ್ತಾ ಇರ್ತೀವಿ, ಹೋಟೆಲ್ಗೆ ಜಾಸ್ತಿ ಬರಲ್ಲ ನಾನು ಎಷ್ಟು ದೂರ.
ನಂಬರ್ ಇದೆ, ಪಾರ್ಸೆಲ್ ತರಿಸ್ತಾ ಇರ್ತೀವಿ. ಚಿಂಟುಗಂತೂ ಸುಸ್ತಾಗ್ಬಿಟ್ಟಿತ್ತು. ಒಂದೆರಡು ಕಬಾಬ್ ತಿಂದ್ಬಿಟ್ಟು ಅಲ್ಲೇ ಮಲಗೇ ಬಿಟ್ಟ. ನಾವು ಕಬಾಬು, ಬಿರಿಯಾನಿ, ಹಾಗೆ ಕೈಮಾ ಮತ್ತು ಮುದ್ದೆ ತೊಗೊಂಡಿದ್ವಿ. ಆಲ್ಮೋಸ್ಟ್ ಎಲ್ಲ ತಿನ್ಕೊಂಡ್ವಿ. ಮಕ್ಕಳು ಬರೀ ಕಬಾಬ್ ತಿನ್ಕೊಂಡ್ರು. ಮನೆಗೆ ಬಂದು ಬರೋ ಅಷ್ಟೊತ್ತಿಗೆ ಮಲಗಿಬಿಟ್ಟಿದ್ದ ಚಿಂಟು. ದಿಶುನು ಮಲಗಿಸ್ದೆ. ಸ್ವಲ್ಪ ಒಂದೆರಡು ಪಾತ್ರೆ ಇದ್ದು ಪಾತ್ರೆ ಎಲ್ಲ ತಿಕ್ತಾ ಇದ್ದೀನಿ. ಅವ್ರ ಜೊತೆ ನಾನು ಮಲಗಿಬಿಟ್ಟಿದ್ದೆ. ಮತ್ತು ಚಿಂಟು ಬೇಗನೆ ಎದ್ದ. ಇನ್ನು ದಿಶು ಮಲಗಿದ್ದಾನೆ. ಒಂದೆರಡು ಪಾತ್ರೆ ತಿಕ್ಬಿಟ್ಟು ಸ್ವಲ್ಪ ಹಾರ್ಲಿಕ್ಸ್ ಮಾಡಿ ಕುಡಿಸ್ಬೇಕು. ಮತ್ತು ಹೊಟ್ಟೆ ಹಸಿವು ಅಂತ ಇದ್ದ, ಅಲ್ಲೂ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ಹಾರ್ಲಿಕ್ಸ್ ಬೇಡ ಅಂದ. ಹಾಗಾಗಿ ಒಂದೆರಡು ಅಕ್ಕಿ ರೊಟ್ಟಿ ಹಿಟ್ಟಿತ್ತು ಬೆಳಿಗ್ಗೆ ಕಲಸಿರೋದು, ಅದನ್ನೇ ಒಂದೆರಡು ರೊಟ್ಟಿ ಹಾಕಿ ಚಿಂಟುಗೆ ತಿನ್ನಿಸ್ದೆ. ಇವಾಗ ದಿಶು ಎದ್ದ, ಇವನಿಗೆ ಹಾಲು ಬೇಕು ಅಂದ. ಸೊ ಹಾಲು ಕುಡಿಸ್ತಾ ಇದ್ದೀನಿ. ಹಾಗೆ ದಾರೀಲಿ ಬರ್ತಾ ಕೇಕ್ ಒಂದಿದ್ರು, ಕೇಕ್ ಅಲ್ಲಿ ನಿಲ್ಲಿಸಿದ್ರು. ಕೇಕ್ ತೊಗೊಂಬಂದಿದ್ದೆ, ಎರಡು ಸಣ್ಣ ಪೀಸಸ್ಸು. ಸುಮ್ಮನೆ ಹ್ಯಾಪಿ ಬರ್ಡೇ ಮಾಡ್ತಾಯಿದ್ದಾರೆ. ಇವರಿಗೆ ಈ ಥರ ಮಾಡೋದ್ರಲ್ಲಿ ತುಂಬ ಖುಷಿ ಇದೆ. ಚಿಕ್ಕ ಕೇಕ್ ತಂದಾಗ ಸುಮ್ಮನೆ ಒಂದಿಷ್ಟು ಇದು ಮಾಡಿಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಥರ ಮಾಡ್ತಾರೆ. ಸ್ವಲ್ಪ ಅನ್ನ ಸಾಂಬಾರು ಇತ್ತು, ಹಾಗೆ ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯನೂ ಇತ್ತು. ಅದನ್ನೇ ಒಂಚೂರು ಹಿಟ್ಟು ಕಲಿಸ್ಬಿಟ್ಟು ರೊಟ್ಟಿನ ಮಾಡ್ಕೊಂಡ್ವಿ. ಮಧ್ಯಾಹ್ನ ಎಲ್ಲ ಬಿರಿಯಾನಿ ತಿಂದಿದ್ವಿ. ಸೊ ಇವತ್ತು ಮಕ್ಕಳಿಗೆಲ್ಲ ಊಟ ಮಾಡಿಸ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.